ಇದೆ ಅಂತಂದಾಗ ಅದು ಕಾಣಿಸ್ಕೊಳ್ಬೇಕು, ಅದಕ್ಕೊಂದು ಆಕಾರ ಇರಬೇಕು, ಇನ್ನೊಂದು ಏನೇನೋ ಬರುತ್ತೆ ಅದಕ್ಕೆ ಅಂತ. ಹಾಗೆ ಕಾಣಿಸತ್ತಾ ಅಂದರೆ ಹಾಗೆ ಕಾಣಿಸೋದಿಲ್ಲ ಅದು ಅಂತ. ಕಿವಿ ಇಲ್ಲ ಕೇಳಿಸತ್ತೆ, ಕಣ್ಣಿಲ್ಲ ಕಾಣಿಸತ್ತೆ. ಅಂದರೆ ನಮಗೆ ಕಣ್ಣಿದೆ ಅದರಿಂದ ನೋಡ್ತೇವೆ, ಕಿವಿ ಇದೆ ನೋಡ್ತೇವೆ, ಇಂದ್ರಿಯ. ಹಾಗಂತ ಅದಕ್ಕೆ ಇಂದ್ರಿಯಗಳಿಲ್ಲ ಅಂತ.
ಮತ್ತು ಕೆಲ ಕೆಲವೇ ಕ್ಷಣಗಳ ಮುಂಚೆ ಕಣ್ಣು ಇದೆ, ಕಿವಿನೂ ಇದೆ.
ಅದೇ ಅದೇ ಒಗಟು ಅಂತ ಎಲ್ಲ ಕಡೆಗಿದೆ ಅಂದರೆ ಜ್ಯೋತಿರ್ವರ್ಷಗಳ ಲೆಕ್ಕದಲ್ಲಿ ಹಾಕ್ತಾರಲ್ಲ, ಅಷ್ಟು ದೂರದಲ್ಲಿದೆ. ಅಷ್ಟು ದೂರನ ಅಂದರೆ ಇಲ್ಲ, ತುಂಬ ಹತ್ತಿರದಲ್ಲಿದೆ. ಎಷ್ಟು ಹತ್ತಿರ ಅಂದರೆ ಪಕ್ಕದಲ್ಲಿದೆ. ಪಕ್ಕದಲ್ಲ ಅಂದ್ರೆ ಇಲ್ಲ, ನಿನ್ನೊಳಗೆ ಇದೆ.
ಯಾಕೆ ಇಷ್ಟೊಂದು ಕಾಂಪ್ಲೆಕ್ಸ್ ಮಾಡ್ಬಿಟ್ಟಿದ್ದಾರೆ? ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಈ ಒಂದು ಕಾರ್ಯಕ್ರಮದ ಸ್ಪಾನ್ಸರ್ಗಳು ಅಂದರೆ ಈ ಕಾರ್ಯಕ್ರಮದ ಪ್ರಾಯೋಜಕರಾದ ಸಪ್ತಮ್ ತೈಲ ಮತ್ತು C A Dayanand Bongale stock market training institute ಇಬ್ಬರು ಕೂಡ ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ನಾವು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಇದರಲ್ಲಿದ್ದೀವಿ. ಇದು ಗೀತ ಪರ್ವದಲ್ಲಿ ಬರುತ್ತೆ. ನಾವು ಭಗವದ್ಗೀತೆಯನ್ನು ಸುಮಾರು ದಿನಗಳಿಂದ ತಿಂಗಳುಗಳಿಂದ ಮಾತಾಡ್ತಾನೆ ಇದ್ದೀವಿ. ಸೊ ನಾವು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದ ವಿಭಾಗದಲ್ಲಿ ಮುಂದೆ ಏನಾಗುತ್ತೆ?
ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗದಲ್ಲಿ ಕ್ಷೇತ್ರ ಅಂದ್ರೆ ಏನು, ಕ್ಷೇತ್ರಜ್ಞ ಅಂದ್ರೆ ಏನು ಅಂತ ಮೊದಲೇ ಹೇಳ್ದ. ಅದಾದಮೇಲೆ ಜ್ಞಾನ ಅಂತ ಒಂದು ಅಂಶವನ್ನು ಹೇಳ್ದ. ಜ್ಞಾನ ಅಂತ ಅಂದರೆ ಅರಿವು ಅಂತ ಆದರೆ ಅರಿಯಬೇಕಾದದ್ದು ಅಂತ ಒಂದಿದೆ ಅಂತ ಅರ್ಥ ಬರುತ್ತೆ. ಒಂದು ಅರಿವು ಅಂತ ಇರುತ್ತೆ ಅಂದರೆ ಅರಿಯಬೇಕಾದದ್ದಿದೆ ಅಂತ, ಅಂದರೆ ಒಂದು ತಿಳಿವು ಅಂತಿದೆ ಅಂದರೆ ತಿಳಿಯಬೇಕಾದದ್ದಿದೆ ಅಂತ. ಈಗ ಆ ಜ್ಞೇಯದ ಕುರಿತು ಹೇಳ್ತಾನೆ ಅವನು, ಜ್ಞಾನ ಜ್ಞೇಯ ಅಂತ.
ಜ್ಞೇಯ ಅಂದರೆ ತಿಳಿಯಬೇಕಾದ್ದು,
ಜ್ಞೇಯ ಅಂದರೆ ತಿಳಿಯಬೇಕಾದದ್ದು, ಅರಿಯಬೇಕಾದದ್ದು ಅಂತ. ಆ ಜ್ಞಾನ ಅನ್ನೋದು ಅನುಭವ ಅಂತಂದರೆ ಜ್ಞೇಯ ಅಂದರೆ ಅನುಭವಿಸಬೇಕಾದದ್ದು. ಆ ಜ್ಞಾನ ಅಂದರೆ ನೋಟ ಅಂತಾದರೆ ಜ್ಞೇಯ ಅಂದರೆ ನೋಡ್ತೀವಲ್ಲ ಅದು ದೃಶ್ಯ ಅನ್ನೋ ತರಹದೆಲ್ಲ ಅದನ್ನ ಅರ್ಥ ಮಾಡ್ಕೊಳ್ಬೋದು.
ನೋಡಬೇಕಾದ್ದು. ಹ್ಞೂ
ಜ್ಞೇಯ ಯಾವುದು ಅಂತ ಹೇಳ್ತಾನೆ ಅವನು. ಇಷ್ಟನ್ನು ಹೇಳಿದ್ಮೇಲೆ ಅಂದರೆ ಇದರ ಮೂಲಕ ಏನನ್ನೋ ನೋಡಬೇಕು, ಏನನ್ನೋ ಕಾಣಬೇಕು ಅಂತ ಅರ್ಥ ಬಂತಲ್ಲ. ಈಗ ಅವನು ಜ್ಞಾನ ಅಂತ ಹೇಳಿರೋದು ಪಟ್ಟಿ ಕೊಟ್ನಲ್ಲ, ಅಮಾನಿತ್ವಂ ಅದಂಬಿತ್ವಂ ಅಹಿಂಸಾ ಶಾಂತಿರಾರ್ಜವಂ ಅಂತ ಪಟ್ಟಿ ಕೊಟ್ನಲ್ಲ, ಇದೆಲ್ಲ ಯಾಕಿರಬೇಕು ಅಂತ ಕೇಳಿದರೆ ಇದರಿಂದಾಗಿ ನಿನಗೆ ಪರಮಾತ್ಮ ಅನುಭವ ಆಗತ್ತೆ ಅಂತ ಹೇಳುವಾಗ ಅದೇನು ಅನ್ನೋದಕ್ಕೆ ಒಂದು ವ್ಯಾಖ್ಯಾನ ಕೊಡ್ತಾನೆ ಇಲ್ಲಿ. ಅಂದರೆ ಪರಮಾತ್ಮನ ಬಗ್ಗೆ ಒಂದು ವ್ಯಾಖ್ಯಾನ ಕೊಡ್ತಾನೆ. ಹಿಂದೂ ಬಂದಿದೆ ಬೇಕಾದಷ್ಟು, ಗೀತೆಯಲ್ಲಿ ಬಂದಿದೆ, ಇಲ್ಲಿ ಇನ್ನೊಂದು ತರಹದಲ್ಲಿ ಅದನ್ನು ಕೊಟ್ಕೊಂಡು ಹೋಗ್ತಾನೆ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ ಅನಾದಿ ಮತ್ಪರಂ ಬ್ರಹ್ಮ ನ ಸತ್ತನ್ನ ಸದುಚ್ಯತೆ. ಜ್ಞೇಯ ಯಾವುದು ಅಂತ ಹೇಳ್ತೀನಿ, ಅದನ್ನು ತಿಳಿದರೆ ಅದರಿಂದ ಅದರಲ್ಲಿ ಅಮೃತ ಸಿಗತ್ತೆ ಅಂತ, ಅಂದರೆ ಅಮೃತತ್ವ ಸಿಗತ್ತೆ ಅಂತ, ಅಮೃತ ಸಿಗತ್ತೆ ಅಂತ. ಅಂದರೆ ಆ ಪರಮಾತ್ಮಾನುಭವದಿಂದ ಅಮೃತತ್ವ ಪ್ರಾಪ್ತ ಆಗತ್ತೆ ಅಂತಂದರೆ ಹುಟ್ಟು ಸಾವು ರೋಗ ರುಜಿನ ಮುಪ್ಪು ಯಾವುದೂ ಇಲ್ಲದ ಸ್ಥಿತಿ ಇದೆಯಲ್ಲ, ಆ ಅಮರತ್ವ ಅಥವಾ ಅಮೃತತ್ವ ಅನ್ನೋದು ಸಿಗತ್ತೆ ಅದನ್ನು ತಿಳ್ಕೊಂಡಾಗ ಅಥವಾ ಆ ಅನುಭವ ಆದಾಗ ಅಂತ. ಅದ್ಯಾವುದು ಅಂತ ಅಂದರೆ ಅನಾದಿಮತ್ ಅಂತ ಮೊದಲು ಅದಕ್ಕೆ ಹೇಳ್ತಾನೆ. ಅಂದರೆ ಅದಕ್ಕೆ ಆದಿ ಇಲ್ಲ ಅಂತ. ಯಾವುದಕ್ಕೆ ಆದಿ ಇಲ್ವೋ ಅದಕ್ಕೆ ಅಂತ್ಯವೂ ಇಲ್ಲ ಅನ್ನೋದೇ ಸೂತ್ರ. ಹಾಗಾಗಿ ಪರಮಾತ್ಮ ಅಂದರೆ ಯಾರು, ದೇವರು ಅಂದರೆ ಯಾರು ಅಂದರೆ ಅನ ಆದಿ ಅಂತ್ಯ ಇಲ್ಲದೇ ಇರೋದು, ಅನಾದಿಮತ್ ಪರಂಬ್ರಹ್ಮ ಅಂತ, ಶ್ರೇಷ್ಠವಾದ ಬ್ರಹ್ಮ ಅಂತ. ಪರಂ ಅನ್ನೋದಕ್ಕೆ ಅತ್ಯಂತ ಶ್ರೇಷ್ಠವಾದದ್ದು ಪರಂಬ್ರಹ್ಮ, ಅದು ಅನಾದಿಮತ್ತು. ಅದೇನು ಅಂದರೆ ಅದು ಇದೆಯಾ ಅಂತ ಅಂದರೆ ನ ಸತ್, ಅದು ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ನ ಅಸತ್, ಅದು ಇಲ್ಲ ಅಂತಲೂ ಹೇಳೋದಕ್ಕಾಗೋದಿಲ್ಲ ಅಂತ. ಸತ್ ಅಸತ್ ಅಂತ ಎರಡು, ಸತ್ ಅಂದರೆ ಇರೋದು, ಅಸತ್ ಅಂದರೆ ಇಲ್ಲದೇ ಇರೋದು ಅಂತ. ಅದು ಅದು ಅದನ್ನು ಅದನ್ನು ಇದೆ ಅಂತಲೂ ನೀವು ನೀವು ಹೇಳೋದಕ್ಕಾಗೋದಿಲ್ಲ, ಇಲ್ಲ ಅಂತಲೂ ಹೇಳೋದಕ್ಕಾಗೋದಿಲ್ಲ ಅಂತ. ಆ ತರಹದ ಒಂದು ಅಂಶ ಅದು ಅಂತ. ಈಗ ಇದೆ ಅಂತ ಅಂದಾಗ, ಇದೆ ಅಂತಂದಾಗ ಅದು ಕಾಣಿಸ್ಕೊಳ್ಬೇಕು, ಅದಕ್ಕೊಂದು ಆಕಾರ ಇರಬೇಕು, ಇನ್ನೊಂದು ಏನೇನೋ ಬರುತ್ತೆ ಅದಕ್ಕೆ ಅಂತ. ಹಾಗೆ ಕಾಣಿಸತ್ತಾ ಅಂದರೆ ಹಾಗೆ ಕಾಣಿಸೋದಿಲ್ಲ ಅದು ಅಂತ. ಹಾಗಾಗಿ ನ ಸತ್ ನ ಅಸತ್, ಸತ್ತು ಅಲ್ಲ ಅಸತ್ತು ಅಲ್ಲ ಅದು ಅಂತ.
ಹಾಗಂತ ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ,
ಇಲ್ಲ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಇದೆ ಅಂತ ಅಂದಾಗ ಇದೆ ಅನ್ನೋದಕ್ಕೆ ನಾವೇನು ಅಂದ್ಕೊಂಡಿರ್ತೀವೋ ಆ ಇದೇ ಇಲ್ಲ ಅದಕ್ಕೆ ಅಂತ, ಆ ಆ ತರಹದಲ್ಲಿ ಅದು ಇದೆ ಅಂತ ಹೇಳೋದಕ್ಕಾಗೋದಿಲ್ಲ ಅದು ಅಂತ.
ಆ ಕ್ವಾಲಿಟೀಸ್ಗಳಿಲ್ಲ.
ಹಾಗಂದ್ರೆ ಅದು ಇಲ್ಲ ಅಂತ ಅಂದ ಅಂತ ಅಂದಾಗ ಇಲ್ವಾ ಅಂತ ಅಂದರೆ ಅದು ಇದೆ ಅನ್ನೋದಕ್ಕೆ ಇನ್ನೊಂದು ಥರದಲ್ಲಿ ಹೇಳ್ತಾನೆ. ಸರ್ವತಃ ಪಾಣಿಪಾದಂ ತತ್ ಸರ್ವತೋಕ್ಷಿ ಶಿರೋಮುಖಂ ಸರ್ವತಃ ಶ್ರುತಿಮಲ್ಲೋಕೆ ಸರ್ವಮಾವೃತ್ಯ ತಿಷ್ಠತಿ. ಅದನ್ನು ಇಲ್ಲ ಅಂತ ಹೇಳೋಣ ಅಂದರೆ ಅದು ಎಲ್ಲ ಕಡೆಗೂ ಅದರ ಕೈಕಾಲುಗಳಿವೆ ಅಂತ. ಸರ್ವತಃ ಪಾಣಿಪಾದಂ ಅಂತ, ಎಲ್ಲ ಕಡೆಗೂ ಅದರ ಕೈಗಳಿವೆ, ಎಲ್ಲ ಕಡೆಗೂ ಅದರ ಕಾಲುಗಳಿವೆ. ಸರ್ವತೋಕ್ಷಿ ಶಿರೋಮುಖಂ ಅಂತ, ಎಲ್ಲ ಕಡೆಗೂ ಅದರ ಕಣ್ಣಿದೆ, ಒಂದು ಕಡೆಯಲ್ಲ, ಎಲ್ಲ ಕಡೆಯಲ್ಲೂ ಅದರ ಕಣ್ಣಿದೆ, ಎಲ್ಲ ಕಡೆಯಲ್ಲೂ ಅದರ ಶಿರಸ್ಸಿದೆ, ಎಲ್ಲ ಕಡೆಯಲ್ಲೂ ಅದರ ಮುಖ ಇದೆ, ಎಲ್ಲ ಕಡೆಯಲ್ಲೂ ಅದರ ಕಿವಿ ಇದೆ ಅಂತ.
ಓಕೆ, ಹ್ಞೂ
ಸರ್ವಂ ಆವೃತ್ಯ ತಿಷ್ಠತಿ, ಎಲ್ಲವನ್ನ ಆವರಿಸಿ ನಿಂತಿದೆ ಅದು ಅಂತ. ಅಂದರೆ ನೀವು ರೂಪ ಅಂತ ಕೊಡುವಾಗ, ಒಂದು ಆಕಾರ ಅಂತ ಕೊಡುವಾಗ ಇವೆಲ್ಲ ಬರುತ್ತೆ ಅದಕ್ಕೆ. ಕೈಯೋ ಕಾಲೋ ಕಣ್ಣೋ ಕಿವಿಯೋ ಮುಖವೋ ಶಿರಸ್ಸೋ ಏನೋ ಒಂದು ದೇಹ ಬೇಕಲ್ಲ ಅಂತ ಅಂದರೆ ಅದ್ಯಾವುದೂ ಇಲ್ಲ ಅದಕ್ಕೆ, ಅದ್ಯಾವುದೂ ಇಲ್ಲ. ಅದ್ಯಾವುದೂ ಇಲ್ವಾ ಅಂತಂದರೆ ಇಲ್ಲ, ಎಲ್ಲವುದೂ ಇದೆ ಅದಕ್ಕೆ. ಎಲ್ಲಿದೆ ಅಂದರೆ ಎಲ್ಲ ಕಡೆಯಲ್ಲೂ ಅದರ ಕಾಲು, ಅದರ ಕೈ, ಅದರ ಕಿವಿ, ಅದರ ಕಣ್ಣು ಅಂತ ಅಂತ. ಅಂದರೆ ಕಿವಿ ಇಲ್ಲ ಕೇಳಿಸತ್ತೆ, ಕಣ್ಣಿಲ್ಲ ಕಾಣಿಸತ್ತೆ, ಕಾಲಿಲ್ಲ ನಡೆಯತ್ತೆ, ಕೈ ಇಲ್ಲ ಮಾಡತ್ತೆ, ಅಂತ ಹೇಳಿದ ಹಾಗೆ ಅಂತ ಹಾಗಿದೆ ಅದು ಅಂತ ಒಂಥರ ಒಗಟಿನ ಥರ ಹೇಳ್ತಾ ಹೋಗ್ತಾನೆ ಅದನ್ನು. ಸರ್ವೇಂದ್ರಿಯ ಗುಣಾಭಾಸಂ ಸರ್ವೇಂದ್ರಿಯ ವಿವರ್ಜಿತಂ ಅಸಕ್ತಂ ಸರ್ವಭೃಚ್ಚೈವ ನಿರ್ಗುಣಂ ಗುಣಭೋಕ್ತೃಚ. ನಮ್ಮ ಇಂದ್ರಿಯಗಳ ಗುಣಗಳು ಅಂತ ಇವೆಯಲ್ಲ, ಇಂದ್ರಿಯಗಳ ಗುಣಗಳು ಇವೆಯಲ್ಲ, ಅದಕ್ಕೆ ಕಾಣಿಸತ್ತೆ, ಅದು ಸಿಗತ್ತೆ ಅಂತ. ಅಂದರೆ ಕಣ್ಣಿಗೆ ನೋಡೋದಿದೆಯಲ್ಲ, ಕಣ್ಣು ಕಣ್ಣು ಅದನ್ನು ನೋಡಬಹುದು, ಕಣ್ಣು ಅದನ್ನು ನೋಡಬಹುದು, ಕಿವಿ ಅದನ್ನು ಕೇಳಬಹುದು. ಅಂದರೆ ಅದು ನೋಡೋದಕ್ಕೆ ಸಿಗೋದಿಲ್ಲ ಅಂತ ಹೇಳಿ, ಅದಕ್ಕೆ ಅದು ಕೇಳಿಸೋದಕ್ಕೂ ಸಿಗೋದಿಲ್ಲ ಅಂತ ಹೇಳಿ ಇಲ್ಲ, ಕಣ್ಣಿನಿಂದ ಅದನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ, ಕಿವಿಯಿಂದ ಅದನ್ನು ಕೇಳೋದಕ್ಕೆ ಸಾಧ್ಯ ಆಗತ್ತೆ. ಅಥವಾ ಕಣ್ಣಿನಿಂದ ಏನನ್ನ ನೋಡ್ತೀವೋ, ಕಿವಿಯಿಂದ ಏನನ್ನು ಕೇಳ್ತೀವೋ ಹಾಗೆ ಆಗುವಂತೇನೂ ಅದು ಮಾಡುತ್ತೆ. ಸರ್ವೇಂದ್ರಿಯ ಗುಣ ಭಾಸಂ ಅಂತ ಅಂದರೆ ನೋಡ ನೋ ನೋಟ ಇದೆಯಲ್ಲ, ಅದು ಅದರದ್ದೇ. ಅದು ನೀನು ನೋಡೋದಕ್ಕೆ ಸಾಧ್ಯ ಆಗಿದ್ ಆಗಿದ್ದಿದೆಯಲ್ಲ, ಅದು ಅದರ ಅದೇ ಕಾರಣಕ್ಕೆ ಅಂತ ಹೀಗೆ ಒಗಟಿನ ಥರ ಹೇಳ್ಕೊಂಡ್ಬಿಡ್ತಾನೆ. ಅಂದರೆ ನೋಡುವ ನೀನು, ನೋಡುವ ನೋಟ, ಕಾಣುವ ದೃಶ್ಯ, ಇದೆಲ್ಲ ಅದರಿಂದಲೇ ಸಾಧ್ಯವಾಗಿದ್ದು ಅಂತ. ಸರ್ವೇಂದ್ರಿಯ ವಿವರ್ಜಿತಂ, ಹೀಗೆ ಮಾಡತ್ತಲ್ಲ, ಹಾಗಂತ ಅದಕ್ಕೆ ಇಂದ್ರಿಯಗಳಿಲ್ಲ. ಅಂದರೆ ನಮಗೆ ಕಣ್ಣಿದೆ, ಅದರಿಂದ ನೋಡ್ತೇವೆ, ಕಿವಿ ಇದೆ ನೋಡ್ತೇವೆ, ಇಂದ್ರಿಯ, ಹಾಗಂತ ಅದಕ್ಕೆ ಇಂದ್ರಿಯಗಳಿಲ್ಲ ಅಂತ.
ಮತ್ತು ಕೆಲ ಕೆಲವೇ ಕ್ಷಣಗಳ ಮುಂಚೆ ಕಣ್ಣು ಇದೆ, ಕಿವಿನೂ ಇದೆ.
ಅದೇ ಅದೇ ಒಗಟು ಅಂತ. ಎಲ್ಲ ಕಡೆಗಿದೆ ಅಂದರೆ ಈಗ ನಮಗೆ ಇರುವ ಕಣ್ಣು ಕಣ್ಣು ಅಂತ ಅನ್ನೋದು ಒಂದು ಕಡೆಗಿದೆ ಅಂತ, ಎಲ್ಲ ಕಡೆಗೂ ಕಣ್ಣಿದೆ ಅಂತಂದಾಗ ನಾವು ಅದನ್ನು ಕಣ್ಣು, ಅದನ್ನು ಕಿವಿ ಅಂತ ಹೇಗೆ ಬೈಫರ್ಕೇಟ್ ಮಾಡ್ತೇವೆ ಅಲ್ವಾ? ನಮಗೆ ಇದು ಕಣ್ಣು, ಇದು ಕಿವಿ ಅಂತ ಅನ್ಸೋದೇ ಹೇಗೆ ಅಂದರೆ, ಇದು ಇಲ್ಲಿದೆ, ಇದು ಇಲ್ಲಿದೆ, ಇದು ಬೇರೆ ಥರ ಇದೆ, ಇದು ಬೇರೆ ಥರ ಇದೆ, ಇದು ಬೇರೆ ಕೆಲಸ ಮಾಡುತ್ತೆ, ಇದು ಬೇರೆ ಕೆಲಸ ಮಾಡುತ್ತೆ, ಇದರ ಆಕಾರ ಬೇರೆ, ಇದರ ಆಕಾರ ಬೇರೆ, ಇಷ್ಟಾರು ಕಾರಣಗಳಿಂದಾಗಿ ಇದಕ್ಕಿಂತ ಇದು ಭಿನ್ನ ಅಂತ ಹೇಳ್ತೀವಿ. ಹಾಗೊಂದು ಇಲ್ಲದೆ ಇದ್ದರೆ ಎಲ್ಲ ಕಡೆಗೂ ಕಾಣಿಸುತ್ತೆ. ಅಂದರೆ ಎಲ್ಲ ಕಡೆಗೂ ಕಣ್ಣು, ಎಲ್ಲ ಕಡೆಗೂ ಕಿವಿ ಅಂತ ಆಗಿಬಿಟ್ರೆ ಕಣ್ಣು ಕಿವಿ ಅಂತ ವಿಭಾಗಿಸೋದು ಹೇಗೆ ಅಂತ. ಹಾಗಾಗಿ ವಿಭಾಗಿಸೋ ವಿಭಾಗಿಸೋದಕ್ಕೆ ಸಾಧ್ಯವಿಲ್ಲ ಅದನ್ನು ಅಂತ. ಹಾಗಾಗಿ ಸರ್ವೇಂದ್ರಿಯ ವಿವರ್ಜಿತಂ ಅಂತ.
ಯಾಕೆ ಇಷ್ಟೊಂದು ಕಾಂಪ್ಲೆಕ್ಸ್ ಮಾಡ್ಬಿಟ್ಟಿದ್ದಾರೆ?
<laughs>
ಅಲ್ಲ, ಫಸ್ಟೇ ತುಂಬ ಕಾಂಪ್ಲೆಕ್ಸ್ ಇದೆ. ಅಂದರೆ ಅದು ಅದಕ್ಕೆ ಆದಿನೂ ಇಲ್ಲ ಅಂತ್ಯನೂ ಇಲ್ಲ ಅಂತ ಹೇಳ್ತೀರಾ, ಆಮೇಲೆ ಅದು ಇದೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಅಂತಂದಮೇಲೆ
ಇದೇ ಅದಕ್ಕೆ ಎಲ್ಲ ಕಡೆ ಕಣ್ಣು ಕಿವಿ ಇದೆ ಅಂತ ಹೇಳಿ ಇಂದ್ರಿಯಗಳಿಲ್ಲ ಅಂತ ಹೇಳ್ತಾನೆ.
ಇಂದ್ರಿಯಗಳಿಲ್ಲ ಅಂತ ಹೇಳಿ ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು ನಮ್ಮನ್ನು?
ಮತ್ತೆ ನೋಡೋಣ ಅವನು ಅವನು ಏನು ಮಾಡ್ತಾನೋ ಅಂತ.
ಓಡೋಗ್ಬೇಕು ನಾವೆಲ್ಲ,
ಅಸಕ್ತಂ ಸರ್ವಭೃಚ್ಚೈವ ಅಂತ ಇನ್ನೊಂದು.
ಅದು ಯಾವುದಕ್ಕೂ ಅಂಟಿಲ್ಲ, ಅದು ಯಾವುದಕ್ಕೂ ಅಂಟಿಕೊಂಡಿಲ್ಲ, ಆದರೆ ಎಲ್ಲವನ್ನೂ ಅದು ಭರಣ ಮಾಡತ್ತೆ ಅಂತ. ಅಂದರೆ ಎಲ್ಲವನ್ನೂ ಪಾಲಿಸತ್ತೆ, ಎಲ್ಲವನ್ನೂ ಸಾಕತ್ತೆ ಅದೇನೆ, ಅಂದರೆ ಯಾವುದ್ರ ಜೊತೆಗೂ ಅಂಟಿಕೊಂಡಿಲ್ಲ ಅಂತ. ಇದೆಷ್ಟು ವಿಚಿತ್ರ ಅಂದರೆ, ನಾವು ಯಾರನ್ನು ಸಾಕ್ತೇವೆ ಅಂತ ಅಂದರೆ ನಾವು ಯಾರ ಜೊತೆಗೆ ಅಂಟು ನಂಟು ಇದೆಯೋ ಅವರನ್ನು ಸಾಕ್ತೇವೆ ನಾವು ಅಷ್ಟೇ. ಯಾರನ್ನು ಯಾಕೆ ಸಾಕ್ತೇವೆ ನಾವು ಅಲ್ವಾ? ನಮ್ಮ ಸಂಸಾರ ನಾವು ನೋಡ್ಕೋತೀವಿ ಅಂತಂದರೆ ನಮ್ಮ ಸಂಸಾರದ ಜೊತೆಗೆ ಅಂಟು ನಂಟು ಇದೆ ನಮಗೆ, ಹಾಗಾಗಿ ಅಷ್ಟನ್ನು ಮಾಡ್ತಾ ಇದ್ದೀವಿ. ಅದೇ ಇಲ್ವಂತೆ ಅಸಕ್ತಂ, ಯಾವುದರ ಜೊತೆಗೂ ಅಂಟು ಇಲ್ಲ ನಂಟು ಇಲ್ಲ, ಆದರೆ ಸರ್ವಭೃತು, ಎಲ್ಲವುದನ್ನು ಅದೇ ಪಾಲಿಸತ್ತೆ, ನೋಡ್ಕೊಳ್ಳುತ್ತೆ.
ಸರ್ವಭೃತ ಅಂದರೆ ಎಲ್ಲೊಂದು ಪಾಲಿಸಿ. ನನಗೆ ಎರಡು ಶಬ್ದಗಳು ನೀವು ಹೇಳ್ತಿರ್ಬೇಕಾದ್ರೆ ತಲೆಗೆ ಹೊಳೆದು, ಒಂದು ನಿರ್ಗುಣ, ನಿರಾಕಾರ.
ಹಾಂ, ನಿರ್ಗುಣ ನಿರಾಕಾರ ಆದಾಗ ಬರೋ ಸಮಸ್ಯೆ ಏನಂದರೆ, ಈ ನಿರ್ಗುಣ ನಿರಾಕಾರ ಆದಲ್ಲಿ ಮುಗಿಲಿಲ್ಲ, ಅದು ನಿರ್ಗುಣ ಆಗಿದೆ, ನಿರಾಕಾರ ಆಗಿದೆ, ಆದರೆ ಸಗುಣ ಸಾಕಾರದ ಕೆಲಸಗಳನ್ನು ಮಾಡಿಬಿಡುತ್ತೆ ಅಂತ. ಸಾಕಾರವಾಗಿದ್ದಾಗ ಏನು ಆಗತ್ತೋ ಅದಾಗತ್ತೆ, ಆದರೆ ಅದು ನಿರಾಕಾರ. ಸಗುಣವಾಗಿದ್ದಾಗ ಏನಾಗುತ್ತೋ ಅದಾಗತ್ತೆ, ಆದರೆ ಅದು ನಿರ್ಗುಣ ಅಂತ. ಅಂದರೆ ಇವಾಗ ಯಾರದ ಬಗ್ಗೆನೂ ಒಂದು ಪ್ರೀತಿ ಇದೆ, ನೋಡ್ಕೊಳ್ಳತ್ತೆ, ಪಾಲಿಸತ್ತೆ ಅಂತ ಅಂದರೆ ಅದರಲ್ಲಿ ಏನೋ ಒಂದು ಆ ಆ ಭಾವ ಇದೆ, ಆ ರಸ ಇದೆ ಅಂತ ಆಯ್ತಲ್ವಾ? ಅದೇನೂ ಇಲ್ಲ, ಅದಕ್ಕೆ ಕಲ್ಲಿನ ಥರ ಇದೆ, ಆದರೆ ಯಾರಿಗೆ ಕಷ್ಟ ಆದರೂ ಅದು ಸ್ಪಂದಿಸತ್ತೆ ಅಂತ. ಕಲ್ಲು ಆದರೆ ದ್ರವಿಸತ್ತೆ ಅಂತ ಹೇಳಿದ ಹಾಗೆ. ಹೀಗೆ ವಿರೋಧಾಭಾಸವಾಗಿ ಕಾಣುವ ಗುಣಗಳಿಂದ ಕೂಡಿದೆ ಅದು ಅಂತ. ಅದೇ ಕಷ್ಟ ಆಗಿರೋದು ಇವತ್ತಿಗೂ. ಇವತ್ತಿಗೂ ನಾವು ಜಗತ್ತಿನಲ್ಲಿ ನೋಡಿದ್ರೆ ಇಷ್ಟಾರು ಮತಗಳು, ಇಷ್ಟು ಸಂತರು, ಇವರೆಲ್ಲ ಬಂದು ಮತ್ತೆ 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 ತಮ್ಮ ತಮ್ಮ ದೇವರನ್ನು ವ್ಯಾಖ್ಯಾನಿಸ್ತಾ ಹೋಗ್ತಾರಲ್ಲ. ದೇವ್ರು ಹೀಗಿದ್ದಾನೆ, ನನ್ನ ದೇವ್ರಿಗೆ ಈ ಅವ್ರ ದೇವ್ರು ಹೀಗೆ, ಇವ್ರ ದೇವ್ರು ಹೀಗೆ, ಇವ್ರ ದೇವ್ರು ಹೀಗೆ ಅಂತ ಆಗೋದು ಹೇಗೆ ಅಂದರೆ ಈ ಕಷ್ಟಕ್ಕೇನೆ ಅದು ಅಂತ.
ಹ್ಞೂ ಹ್ಞೂ
ಅದು ಹಾಗೂ ಕಾಣಿಸುತ್ತೆ, ಅದು ಹೀಗೂ ಕಾಣಿಸುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಬ್ಬನಿಗೆ ಇದ್ದಂತೆ ಕಾಣಿಸುತ್ತೆ, ಒಬ್ಬನಿಗೆ ಇಲ್ಲದೇ ಇದ್ದಂತೆ ಕಾಣಿಸುತ್ತೆ ಅಂತ.
ಕರೆಕ್ಟ್.
ಈ ಇದರಲ್ಲಿ ಸಾಂಖ್ಯ ಮತ್ತು ಯೋಗ ಅಂತ ಎರಡು. ಸಾಂಖ್ಯ ಅನ್ನೋದ್ರಲ್ಲಿ ಸಾಂಖ್ಯ ದರ್ಶನ ಅಂತ, ನಮ್ಮ ಆರು ಷಡ್ದರ್ಶನಗಳಲ್ಲಿ ಸಾಂಖ್ಯ ದರ್ಶನ ಅಂತ. ಈ ಸಾಂಖ್ಯ ದರ್ಶನದಲ್ಲಿ ಸೇಶ್ವರ ಸಾಂಖ್ಯ, ನಿರೀಶ್ವರ ಸಾಂಖ್ಯ ಅಂತ ಎರಡಿದೆ.
ಸಾರಿ, ಎರಡು ಯಾವುದು?
ಸೇಶ್ವರ ಸಾಂಖ್ಯ, ನಿರೀಶ್ವರ ಸಾಂಖ್ಯ ಅಂತ.
ಸೇಶ್ವರ ಸಂಖ್ಯೆ ಸಾಂಖ್ಯ. ಓಕೆ ಓಕೆ ಹ್ಞೂ
ಈ ಸಾಂಖ್ಯ ಶಾಸ್ತ್ರದಲ್ಲೇ ಎರಡು. ಈ ಸೇಶ್ವರ ಸಾಂಖ್ಯ ಯಾವುದು ಅಂದರೆ, ಒಬ್ಬ ಈಶ್ವರ ಇದ್ದಾನೆ, ಎಲ್ಲವನ್ನ ಮೀರಿದವನು ಅಂತ ಹೇಳುತ್ತೆ ಅದು, ಸ ಈಶ್ವರ. ನಿರೀಶ್ವರ ಏನು ಅಂದರೆ ಉಳಿದಿದ್ದೆಲ್ಲ ಹೇಳುತ್ತೆ, ಒಬ್ಬ ಈಶ್ವರ ಅಂತಿದ್ದಾನೆ ಅಂತಲೇ ಹೇಳಲ್ಲ ಅದು. ಅದು ನಿರೀಶ್ವರ ಸಾಂಖ್ಯ ಅಂತ. ಅಂದರೆ ನೀ ಮೀರಿದ ಒಬ್ಬ ಭಗವಂತ ಇದ್ದಾನೆ ಅಂತಲೇ ಇಲ್ವೇ ಇಲ್ಲ. ಕೈವಲ್ಯ ಅಂತ ಕರೀತಾರೆ ಅವರು ಅದನ್ನು. ಕೈವಲ್ಯ ಅಂದರೆ ಈಗ ಮೋಕ್ಷ ಅಂದರೆ ಏನು ಅಂತ ಹೇಳುವಾಗ ಭಗವಂತನಲ್ಲಿ ಹೋಗಿ ಸೇರುವುದು, ಭಗವಂತನೇ ಆಗುವುದು, ಹೀಗೆಲ್ಲ ಹೇಳ್ತೀವಲ್ಲ. ಅವ್ರ ಅಂಥದ್ದೇನೂ ಇಲ್ಲ, ಹಂಗ್ಯಾರೂ ಇಲ್ಲ ಅಲ್ಲಿ ಸೇರೋದಕ್ಕೆ ಅಂತ ಹೇಳ್ತಾರೆ ಅವರು.
ಹೌದಾ?
ಹಾಂ, ಅಸತ್, ಅವನಿಲ್ಲ ಅಲ್ಲ, ಅವನಿದ್ದಾನೆ ಅಂತ ಹೇಳೋಕ್ಕಾಗಲ್ಲ ಅಲ್ಲಿ, ಏನೂ ಇಲ್ಲ.
ಹ್ಞೂ
ಮತ್ತೇನಾಗತ್ತೆ, ಇದೆಲ್ಲ ಸಾಧನೆ ನೀವೇನು ಮಾಡ್ತೀರೋ ಇಷ್ಟನೇ ಮಾಡಿದ್ರೆ ನೀವು ಕೇವಲರಾಗುತ್ತೀರಿ ಅಂತ. ಅಂದರೆ ಯಾವುದೂ ಇಲ್ಲದಂತೆ ಆಗುತ್ತೀರಿ ನೀವು, ಒಂದು ಕೈವಲ್ಯ ಅಂತ.
ಕೈವಲ್ಯ ಅನ್ನೋದೊಂದು ಶಬ್ದ ಇದೆಯಲ್ಲ, ಹಾಗಾಗ್ತೀರಿ ಅಂತ ಹೇಳುತ್ತೆ ಅಂತ. ಅಂದರೆ ಈ ದೇವರು ಹೇಗಿದ್ದಾನೆ ಅನ್ನೋದಕ್ಕೆ ಇವತ್ತಲ್ಲ ಅವತ್ತಿಂದಲೂ ಈ ಜಿಜ್ಞಾಸೆ ಇದೆ ಅಂತ ಅದನ್ನೇ krishna ಹೇಳ್ತಾನೆ. krishna ಹೇಳುವಾಗ ಈ ತರಹದ ಎಲ್ಲ ಚಿಂತನ ಧಾರೆಗಳನ್ನು ಸೇರಿಸ್ತಾ ಇದ್ದಾನೆ ಅವನು ಅಂತ. ಅದರಿಂದ ಅದು ಅಸಕ್ತವೂ ಹೌದು, ಸರ್ವಭೃತ್ ಕೂಡ ಹೌದು ಅಂತ.
ಹ್ಞೂ ಹ್ಞೂ ಈ ಸಾಂಖ್ಯ ಯೋಗ ಎಲ್ಲಿ ಬರುತ್ತೆ ಸರ್ ನೀವು ಹೇಳಿದ್ದಿದ್ದು?
ಈ ಆರು ದರ್ಶನಗಳು, ನಾವು ಇನ್ನೊಂದು ಸ್ವಲ್ಪ ಅದರ ಬಗ್ಗೆ ಬಂತು. ಆರು ಆಸ್ತಿಕ ದರ್ಶನಗಳು, ಆರು ನಾಸ್ತಿಕ ದರ್ಶನಗಳು ಅಂತ ಬರುತ್ತೆ. ಅಂದರೆ ಈ ಚಿಂತನ ಧಾರೆಗಳನ್ನು ಹಾಗೆ ಗುರುತಿಸಿದ್ದಾರೆ. ಅದರಲ್ಲಿ ಏನು ಅಂತ ಅಂದರೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸಾ, ವೇದಾಂತ ಅಂತ, ಪೂರ್ವ ಮೀಮಾಂಸಾ, ಉತ್ತರ ಮೀಮಾಂಸಾ ಅಂತ ಹೇಳ್ತಾರೆ. ಆರು ದರ್ಶನಗಳು ಅಂತ ಕರೀತಾರೆ, ಆಸ್ತಿಕ ದರ್ಶನಗಳು ಅಂತ. ನ್ಯಾಯ ವೈಶೇಷಿಕ ಅಂದರೆ ಈ ತರ್ಕಶಾಸ್ತ್ರ ಅಂತ ಜನರಲ್ ಆಗಿ ಹೇಳ್ತಾರೆ. ಅದನ್ನ ಎರಡು ಶಾಸ್ತ್ರ ಇದೆ, ನ್ಯಾಯ ದರ್ಶನ, ವೈಶೇಷಿಕ ದರ್ಶನ ಅಂತ ಜೋಡಿಗಳವು. ಸಾಂಖ್ಯ ಯೋಗ ಅಂತ, ಯೋಗ ಅಂದರೆ ನಾವೀಗ ಪಾತಂಜಲ ಯೋಗ ಹೇಳ್ತಾ ಇದ್ದೀವಲ್ಲ ಇದು. ಇನ್ನೊಂದು ಸಾಂಖ್ಯ ಸಾಂಖ್ಯ ಅಂತ ಒಂದು ಥಾಟ್ ಇದೆ ಆ ಥರದ್ದು.
ಓಕೆ.
ಇನ್ನೊಂದು ಮೀಮಾಂಸಾ ಮತ್ತು ವೇದಾಂತ ಅಂತ. ಮೀಮಾಂಸಾ ಅಂದರೆ ಈ ಕರ್ಮಗಳನ್ನೆಲ್ಲ ಮಾಡಬೇಕು ಅಂತ ಹೇಳುತ್ತೆ. ವೇದಾಂತ ಅನ್ನೋದು ಈ ಕರ್ಮವನ್ನು ಮೀರಿ ಜ್ಞಾನ ಮುಖ್ಯ ಅಂತ ಹೇಳುತ್ತೆ. ಇಲ್ಲಿ ಚರ್ಚೆ ಬಂತಲ್ಲ ಅದು, ಅದೆಲ್ಲ.
ಹ್ಞೂ ಹ್ಞೂ
ಹಾಗೆ ಅದರಲ್ಲಿ ಸಾಂಖ್ಯರಲ್ಲಿ ಮತ್ತೆರಡು, ಅದೇ ಈ ಯೋಗದವರು ಈ ಸೇಶ್ವರ ಸಾಂಖ್ಯಕ್ಕೆ ಸೇರ್ತಾರೆ ಅಂತ. ಹಾಗೆ ಅದನ್ನು ಇಡೀ ಪ್ರಪಂಚದಲ್ಲಿ ಅಂದಿನಿಂದ ಇಂದಿನವರೆಗೂ ದೇವರು ಹೇಗಿದ್ದಾನೆ ಅಂತ ನಿರ್ವಚನ ಕೊಡೋದಕ್ಕೆ ಹೋಗಿ ಪ್ರಯತ್ನಿಸಿ ಪ್ರಯತ್ನಿಸಿ ಹಾಗೆ ಹೇಳಿ ಹೀಗೆ ಹೇಳಿ ಎಷ್ಟೋ ಸಲ ವಿಫಲರಾಗಿ ಎಲ್ಲ ಆಗಿದೆ ಅಂತ. ಯಾಕೆ ಅಂದರೆ ಅದೊಂದು ಒಡೆಯಲಾಗದ ಒಡಪು ಅಂತ.
ಹ್ಞೂ ಒಡಪು ತುಂಬ ಚೆನ್ನಾಗಿ ಹೇಳಿದೆ.
ಅದು
ಬಟ್ ಏನಂದರೆ ನನಗೆ ನಂಗೆ ವಿಶೇಷ ಅನ್ಸೋದು, ಇದೇ ಸಂಸ್ಕೃತಿನಲ್ಲಿ ಇದೇ ಭೂಮಿ ಮೇಲೆ ಆ ಥರದ್ದೊಂದು ಆ ಥರ ಯೋಚನೆ ಮಾಡೋರು ಇದ್ದಾರೆ, ಈ ಥರ ಯೋಚನೆ ಮಾಡೋರು ಇದ್ದಾರೆ, ಮತ್ತು ಇಬ್ ಎಲ್ಲರೂ ಜೊತೆಲಿದ್ದಾರೆ ಅದೇ ಅನ್ನೋದೇ ವಿಶೇಷ.
ಜೊತೆಲಿದ್ದಾರೆ. ಹೌದು ಹೌದು, ನಿರೀಶ್ವರ ಅಂತ ಅಲ್ಲೇ ಇದ್ದಾರೆ.
ಸೇಶ್ವರ ಮತ್ತು ನಿರೀಶ್ವರ. ಹ್ಞೂ
ನಿರೀಶ್ವರ ಅನ್ನುವಾಗ ಈಶ್ವರ ಇಲ್ಲ ಅಂತಲೇ, ಅಂದರೆ ಭಗವಂತ ಇಲ್ಲ ಅಂತಲೇ ಅರ್ಥ ಅದಕ್ಕೆ ಅಂತ. ಹಾಗಂತ ಬದುಕುವ ವಿಧಾನದಲ್ಲಿ ಯಾವ ಬದಲಾವಣೆಗಳು ಇಲ್ಲ ಅದರಲ್ಲಿ ಅಂತ. ಹಾಗಂತ ಚಾರ್ವಾಕನೂ ಅಲ್ಲ ಅದು. ಅವರು ಮೀರಿದ್ದೊಂದಿದೆ, ನೀನು ಮೀರಿದ್ದೊಂದು ಆಗಬೇಕು ಅಂತ ಹೇಳ್ತಾರೆ. ಮೀರಿದ್ದು ಇದೇ ಆಗಬೇಕು ಅಂತ ಇವ್ರು ಹೇಳ್ತಾರಲ್ಲ, ಅದಲ್ಲ ಅಂತ ಹೇಳ್ತಾರೆ ಅವರು.
ಅದಲ್ಲ ಅಂತ ಹೇಳ್ತಾರೆ.
ಹಾಗೆ ಹಾಂ, ಚಾರ್ವಾಕರ ಮೀರಿದ್ದೇ ಇಲ್ಲ, ಇಷ್ಟೇ ಕಾಣಿಸುತ್ತೆ ಅಂತ ಅವ್ರು ಹೇಳ್ತಾರಲ್ಲ ಚಾರ್ವಾಕರು ಅಂತ.
ಮೀರಿದ್ದೇನೂ ಇಲ್ಲ ಅಂತ ಹೇಳೋರು ಚಾರ್ವಾಕರು.
ಇಷ್ಟು ತರಹದ ಚಿಂತನೆಗಳು. ಆದರೆ ಇಷ್ಟು ಜನ ಒಂದೇ ಥರ ಬದುಕ್ತಾ ಇದ್ರು ಅಂತ. ಬದುಕಿನ ವಿಷಯದಲ್ಲಿ ಸಮಸ್ಯೆ ಇರಲಿಲ್ಲ ಅಲ್ಲಿ.
ಹ್ಞೂ
ನಿರ್ಗುಣಂ ಗುಣಭೋಕ್ತೃಚ ಅಂತ ನೀವು ಹೇಳಿದ್ರಿ ಅದನ್ನ, ನಿರ್ಗುಣಂ ಗುಣಭೋಕ್ತೃಚ ಅಂತ. ಅದು ನಿರ್ಗುಣ, ಅದರಲ್ಲಿ ಯಾವ ಗುಣವೂ ಇಲ್ಲ, ನಿರ್ಗುಣ ಅದು. ಆದರೆ ಗುಣ ಗುಣಭೋಕ್ತೃ ಕೂಡ ಆಗಿದೆ ಅಂತ, ಗುಣವನ್ನು ಅನುಭವಿಸತ್ತೆ ಅದು ಅಂತ, ಅಥವಾ ಗುಣವನ್ನು ಧರಿಸತ್ತೆ, ಗುಣವನ್ನು ಭೋಗಿಸತ್ತೆ ಅಂತಂದರೆ ಗುಣವೂ ಇಲ್ಲ, ಆದರೆ ಗುಣವೂ ಹೌದು ಅನ್ನೋ ಥರ ಇರುತ್ತೆ ಅಂತ. ಹೀಗೆ ಎಲ್ಲ ವಿಷಯಗಳಲ್ಲೂ ಅದು ಅದು ಹೌದು ಅದು ಅಲ್ಲ ಅನ್ನೋ ಥರ ಇದೆ ಅದು. ಅದು ಕ್ಷೇತ್ರಜ್ಞ ಅಂತ ಹೇಳ್ತಾ ಹೋಗ್ತಾನೆ ಅವನು.
ಹ್ಞೂ ಹ್ಞೂ
ಬಹಿರಂತಶ್ಚ ಭೂತಾನಾಂ ಅಚರಂ ಚರಮೇವಚ ಸೂಕ್ಷ್ಮತ್ವಾತ್ ತದವಿಜ್ಞೇಯಂ ದೂರಸ್ಥಂ ಚಾಂತಿಕೇ ಚ ತತ್.
ಅದು ಒಳಗೂ ಇದೆ, ಅದು ಹೊರಗೂ ಇದೆ ಅಂತ. ಇಲ್ಲೂ ಹಾಗೇನೆ ಒಳಗಿದೆ. ಒಬ್ಬ ಮನುಷ್ಯ ಮನೆ ಒಳಗಿದ್ದಾನೆ ಅಂದರೆ ಅರ್ಥ ಏನದಕ್ಕೆ? ಅದಕ್ಕೆ ಇನ್ನೊಂದು ಅರ್ಥ ಏನು? ಆ ಮನುಷ್ಯ ಮನೆ ಹೊರಗಿಲ್ಲ ಅಂತಲೇ ಅರ್ಥ.
ಅವನು ಹೊರಗಿಲ್ಲ ಅಂತ. ಹೌದು ಹೌದು.
ಮನುಷ್ಯ ಮನುಷ್ಯ ಅವನ ಮನೆಯ ಹೊರಗಿದ್ದಾನೆ ಅಂದರೆ ಮನೆಯ ಒಳಗಿಲ್ಲ ಅಂತ ಅರ್ಥ. ಇದು ಒಳಗೂ ಇದೆ ಮತ್ತು ಹೊರಗೂ ಇದೆ. ಬಹಿಹಿ ಅಂತಶ್ಚ, ಅಲ್ಲೂ ಇದೆ ಇಲ್ಲೂ ಇದೆ ಅಂತ. ಅಲ್ಲಿದ್ದರೆ ಇಲ್ಲಿರೋಕ್ಕಾಗಲ್ಲ, ಇಲ್ಲಿದ್ದರೆ ಅಲ್ಲಿರೋಕ್ಕಾಗಲ್ಲ ಅಂತ. ನೀವು ಅಲ್ಲಿದ್ದೀರಿ ಅಂದರೆ ನೀವು ಇಲ್ಲಿಲ್ಲ ಅಂತ ಅರ್ಥ. ನಾನು ಇಲ್ಲಿದ್ದೀನಿ ಅಂದರೆ ನಾನು ಅಲ್ಲಿಲ್ಲ ಅಂತ ಅರ್ಥ. ಇದು ಹಂಗಲ್ಲ ಅಂತ. ಅಲ್ಲೂ ಇದೆ ಇಲ್ಲೂ ಇದೆ, ಒಳಗೂ ಇದೆ ಹೊರಗೂ ಇದೆ.
ಹಿರಣ್ಯಕಶಿಪು ನೆನಪು ಬಂತು ನನಗೆ,
<laughs> ಎಲ್ಲಿದ್ದಾನೆ ಅಂತ ಕೇಳಿದಾಗ
ಎಲ್ಲಿದ್ದಾನೆ ಅಂತ ಕೇಳಿದಾಗ. ಹ್ಞೂ
ಬಹಿರಂತಶ್ಚ ಭೂತಾನಂ ಆದ್ಮೇಲೆ ಅಚರಂ ಚರಮೇವಚ. ಚರ ಅಂದರೆ ಚಲಿ ಚಲಿಸೋದು, ಅಚರ ಅಂದರೆ ಚಲಿಸದೇ ಇರೋದು, ಛಲ ಅಚಲ ಅಂತ. ಅದು ಚಲಿಸೋದು ಹೌದು, ಚಲಿಸದೇ ಇರೋದು ಹೌದು ಅದು ಅಂತ. ಅದಕ್ಕೆ ಚಲನೆ ಇಲ್ಲ ಅಂತ. ಈಗ ನೀವು ಎಲ್ಲ ಕಡೆಗೆ ವ್ಯಾಪಿಸಿಕೊಂಡಿದೆ ಅದು ಅಂತ ಅಂದರೆ ಚಲನೆ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಾವ್ಯಾಕೆ ಚಲಿಸ್ತೇವೆ ಅಂದರೆ, ಹಾಂ ನಾನು ಇಲ್ಲಿದ್ದೀನಿ ಅಲ್ಲಿಲ್ಲ, ಅಲ್ಲಿಗೆ ಹೋಗಬೇಕು ಅಂತಂದಾಗ ಚಲನೆ ಹುಟ್ಟತ್ತೆ. ನಾನು ಇಲ್ಲೂ ಇದ್ದು ಅಲ್ಲೂ ಇದ್ದರೆ ಚಲಿಸೋದು ಹೇಗೆ ಅಂತ. ನಾನು ಇರುವ ಜಾಗ, ಈಗ ಇರುವ ಜಾಗಕ್ಕೆ ನಾನು ಚಲಿಸೋದಕ್ಕೆ ಬರುತ್ತಾ ಅಂದರೆ ಇಲ್ಲ. ನಾನಿಲ್ಲಿ ಕುತ್ಕೊಂಡಿದ್ದೀನಲ್ಲ, ನಾ ಕುತ್ಕೊಂಡಲ್ಲಿಗೆ ಈ ಕ್ಷಣದಲ್ಲಿ ಚಲಿಸೋದು ಹೇಗೆ? ನಾನು ನಾನು ಇಲ್ಲಿ ಚಲಿಸ್ಬೋದು ಅಂತ. ಅದು ಚಲಿಸತ್ತೆ ಮತ್ತೆ ಚಲಿಸೋದಿಲ್ಲ ಅಂತ. ಎಲ್ಲ ಕಡೆಗೆ ಆವರಿಸಿಕೊಂಡಿದ್ದರೆ ಚಲನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಅದು ನಿಶ್ಚಲ ಆಗಲೇಬೇಕದು.
ಹೌದು.
ಆದರೆ ಅದಕ್ಕೆ ಚಲನೆಯೂ ಇದೆ ಅಂತ, ಅದು ಚಲಿಸತ್ತೆ ಅಂತ. ಅಚರಂ ಚರಮೇವಚ ಅವಿಭಕ್ತಂಚ ಭೂತೇಶು ವಿಭಕ್ತಮಿವಚ ಸ್ಥಿತಂ. ಅದು ಅವಿಭಕ್ತವಾಗಿದೆ, ಅದಕ್ಕೆ ವಿಭಾಗವೇ ಇಲ್ಲ. ವಿಭಾಗ ಅಂದರೆ ಇದು ಇದು ಅಂತ ಹೇಳೋದಕ್ಕೆ ಬರುತ್ತಲ್ಲ, ಇದು ಕುರ್ಚಿ, ಇದು ಟೇಬಲ್ಲು, ಇದು ಮನುಷ್ಯ, ಇದು ಇದು ಶರ್ಟು, ಇದು ಪ್ಯಾಂಟು ಅಂತ ಹೇಳೋಕೆ ಬರುತ್ತೆ. ಇದು ವಿಭಕ್ತ ವಿಭಾಗ, ಹಾಂ ಎಲ್ಲ ಹೇಳೋದಕ್ಕೆ ಬರುತ್ತೆ.
ಇದು ಕಣ್ಣು, ಇದು ಮೂಗು, ಇದು ಹ್ಞೂ ಹ್ಞೂ ಹ್ಞೂ
ಅದು ಹಾಗೆ ಹೇಳೋದಕ್ಕೆ ಬರಲ್ಲ, ಅವಿಭಕ್ತ ಅದು. ನೀವು ಇದು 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 ಅಂತ ಅದನ್ನು ಬೇರ್ಪಡಿಸೋದಕ್ಕೆ ಬರೋದಿಲ್ಲ, ಅದು ಅವಿಭಕ್ತವಾಗಿಯೇ ಇದೆ. ವಿಭಕ್ತ ಮಿವಚ ಸ್ಥಿತಂ, ಆದರೆ ವಿಭಕ್ತವಾಗಿಯೇ ಕಾಣಿಸ್ಕೊಳ್ಳುತ್ತೆ ಅದು. ಜೊತೆಗೆ ಇದು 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 ಅಂತ ಅದನ್ನು ಹೇಳೋದಕ್ಕೂ ಬರುತ್ತೆ ಅಂತ. ಈ ಇಲ್ಲೇ ಇದನ್ನ ಅವನು ಹೀಗೆ ಹೇಳ್ತಾ ಹೇಳ್ತಾ ನಮಗೆ ಬಿಡಿಸಿಕೊಡ್ತಲೂ ಇದ್ದಾನೆ. ಈಗ ದೇವರು ಎಲ್ಲ ಕಡೆಗೆ ವ್ಯಾಪಿಸಿದಾನೆ ಅಂತಂದಾಗ ಮೂರ್ತಿಯಲ್ಲಿ, ದೇವರು ಯಾವುದೂ ಇಲ್ಲ ಅಂತಂದಾಗ ಇವನು ಶಿವ, ಇವನು ವಿಷ್ಣು, ಇವನು ಇನ್ನೊಂದು ಅಂತ ಹೇಳೋದು ಹೇಗೆ ನೀವು ಅಂತ ಅಂದರೆ, ಅದು ಹೌದು ಇದು ಹೌದು ಅಂತ. ಚಲನೆ ಇಲ್ಲದೆ ಎಲ್ಲ ಕಡೆ ವ್ಯಾಪಿಸಿದ್ದಾನೆ ಅಂತಂದಮೇಲೆ ನೀರು ದೇವರು, ಕಲ್ಲು ದೇವರು, ಮಣ್ಣು ದೇವರು, ಮರ ದೇವರು ಅಂತ ಹೇಳೋದು ಹೇಗೆ ಆಗಿದ್ರೆ? ಇದು ದೇವರು ಅಂತ ಅಂದರೆ ನೀರು ಹರಿಯತ್ತೆ, ಮರ ಚಲಿಸೋದಿಲ್ಲ. ಹಾಗಿದ್ರೆ ಮರ ದೇವರು ಅಂತ ಆದರೆ ದೇವ್ರಿಗೆ ಚಲನೆ ಇಲ್ಲ ಅಂತ ಹೇಳ್ಬೇಕಾಯ್ತು. ಪರ್ವತ ದೇವರು ಅಂತಂದ್ರೆ ಪರ್ವತ ದೇವ್ರಿಗೆ ಚಲನೆ ಇಲ್ಲ ಅಂತ ಹೇಳ್ಬೇಕಾಯ್ತು. ನೀವು ಹರಿವ ನೀರಿಗೂ ದೇವರು ಅಂತ ಅಂದಾಗ ಚಲನೆ ಇದೆ ಅಂತ ಆಗತ್ತಲ್ಲ ಅಂತ. ಹಾಗಾಗಿ ಅವನು ಈ ಇಷ್ಟು ಭಾಗದಲ್ಲಿ ಹೇಳ್ತಾ ಇದ್ದಾನಲ್ಲ, ಇದ್ರಲ್ಲಿ ಬಹಳ ಚೆನ್ನಾಗಿ ಈ ಈ ಸಂಸ್ಕೃತಿ ದೇವರ ಬಗ್ಗೆ ಏನು ಪರಿಕಲ್ಪನೆ ಕೊಟ್ಟಿದೆ ಅದನ್ನು ಹೇಳ್ಬಿಟ್ಟಿದ್ದಾನೆ ಅಂತ.
ಓಕೆ ಓಕೆ.
ಅವಾಗ ಇದು ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಇಲ್ಲೆಲ್ಲೂ ಗೊಂದಲ ಹುಟ್ಟೋಲ್ಲ, ಇದು ಇದಕ್ಕೆ ವಿರುದ್ಧ ಅನ್ನುವ ಅಂಶವೇ ಬರೋದೇ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಇನ್ನೊಂದು ದೂರಸ್ಥಂ ಚಾಂತಿಕೇಚ ತತು ಅಂತ, ತುಂಬ ದೂರದಲ್ಲಿದೆ ಅದು ಮತ್ತು ತುಂಬ ಹತ್ತಿರದಲ್ಲಿದೆ ಅಂತ. ಅದೆಷ್ಟೋ ದೂರದಲ್ಲಿದೆ. ಎಷ್ಟು ದೂರ ಅಂದರೆ ತಲುಪಲಾಗದಷ್ಟು ದೂರ, ಜ್ಯೋತಿರ್ವರ್ಷಗಳ ಲೆಕ್ಕದಲ್ಲಿ ಹಾಕ್ತಾರಲ್ಲ ಅಷ್ಟು ದೂರದಲ್ಲಿದೆ. ಅಷ್ಟು ದೂರನ ಅಂದರೆ ಇಲ್ಲ, ತುಂಬ ಹತ್ತಿರದಲ್ಲಿದೆ. ಎಷ್ಟು ಹತ್ತಿರ ಅಂದರೆ ಪಕ್ಕದಲ್ಲಿದೆ. ಪಕ್ಕದಲ್ಲ ಅಂದ್ರೆ ಇಲ್ಲ, ನಿನ್ನೊಳಗೆ ಇದೆ. ನಿನ್ನೊಳಗ ಅಂದರೆ ಹೃದಯದಲ್ಲೇ ಇದೆ ಅನ್ನೋಷ್ಟು ಹತ್ತಿರದಲ್ಲಿದೆ ಅಂತ. ಅಂತಿಕ ಅಂದರೆ ತುಂಬ ಸಮೀಪ, ದೂರ ಅಂದರೆ ದೂರ, ಅಂದರೆ ದೂರದಲ್ಲಿಯೂ ಇದೆ ಹತ್ತಿರದಲ್ಲಿಯೂ ಇದೆ ಅಂತ. ಅಂದರೆ ಅದರ ಅರಿವು ಬಂತು ಅಂದರೆ ಅದು ಇಲ್ಲೇ ಇದೆ, ಅದರ ಅರಿವು ಬರಲಿಲ್ಲ, ಜ್ಞಾನ ಬರಲಿಲ್ಲ ಅಂದರೆ ಅದು ಎಲ್ಲಿದೆಯೋ ಗೊತ್ತಿಲ್ಲ ಅಂತ, ಇದ್ದಿದ್ದೇ ಗೊತ್ತಿಲ್ಲದಿರೋಟು ದೂರದಲ್ಲಿದೆ ಅಂತ. ದೂರಸ್ಥಂ ಚಾಂತಿಕೇ ಚೇತತಿ. ಈ ಮಾತನ್ನು ಉಪನಿಷತ್ತುಗಳು ತುಂಬ ಕಡೆಯಲ್ಲಿ ಹೇಳ್ತವೆ. ಅದು ದೂರ ಅಂದರೆ ದೂರ, ಅದು ಹತ್ತಿರ ಅಂದರೆ ಹತ್ತಿರ ಅಂತ. ಅದು ಒಬ್ಬ ಜ್ಞಾನಿಗೆ ಅರ್ಥ ಆದವನಿಗೆ ಹತ್ತಿರ ಇಲ್ಲೇ ಇದೆ, ಅರ್ಥ ಆಗಲಿಲ್ಲ ಅಂದರೆ ಅದು ಎಲ್ಲೋ ಇದೆ ಅಂತ. ಹೀಗೆಲ್ಲ ಇರುವ ಇದು ಜ್ಞೇಯ, ಇದು ತಿಳಿದುಕೊಳ್ಳಬೇಕಾದದ್ದು.
ತಿಳಿದುಕೊಳ್ಳಬೇಕಾದ್ದು.
ಹಾಗಾಗಿ ಇದನ್ನು ತಿಳಿದುಕೊಳ್ಳೋದಕ್ಕೆ ಆ ಜ್ಞಾನ ಬೇಕು. ಮೊದಲು ಪಟ್ಟಿ ಕೊಟ್ಟನಲ್ಲ, ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ವಲ್ಲ, ಅಮಾನಿತ್ವಂ ಮದಂಬಿತ್ವಂ ಅಂತೆಲ್ಲ ನೋಡಿದ್ವಲ್ಲ, ಅದರ ಮೂಲಕ ಇದನ್ನು ತಿಳಿದುಕೊಳ್ಳೋದಕ್ಕೆ ಅಥವಾ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಇದು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದಲ್ಲಿ ಅವನು ಹೇಳಿರೋದು. ನಾನು ಹೇಳ್ತಾನೆ ಕೊನೆಗೆ ಅವನು ಕ್ಷೇತ್ರದ ಬಗ್ಗೆ ಹೇಳದೆ ಮತ್ತು ಜ್ಞಾನದ ಬಗ್ಗೆ ಹೇಳದೆ, ಜ್ಞೇಯದ ಬಗ್ಗೆ ಹೇಳಿದೆ. ಕ್ಷೇತ್ರಂ ಜ್ಞಾ ಜ್ಞಾನಂ ಜ್ಞೇಯಂ ಮೂರನ್ನ ಇಲ್ಲಿ ಹೇಳಿದ್ದೀನಿ ಅರ್ಜುನ ನಿನಗೆ ಅಂತ ಹೇಳ್ತಾನೆ. ಅಂದರೆ ಕ್ಷೇತ್ರಜ್ಞ ಇದಾನಲ್ಲ ಅವನು ಜ್ಞೇಯ. ಕ್ಷೇತ್ರ ಕ್ಷೇತ್ರಜ್ಞ ಅನ್ನುವಾಗ ಕ್ಷೇತ್ರ ಒಂದು ಹೇಳ್ದ, ಕ್ಷೇತ್ರಜ್ಞ ಜ್ಞೇಯ. ಈ ಈ ಈ ಕ್ಷೇತ್ರದಿಂದ ಕ್ಷೇತ್ರಜ್ಞನಿಗೆ ಹೋಗಿ ತಲುಪೋದಿದೆಯಲ್ಲ ಅದು ಜ್ಞಾನ ಅಂತ.
ಓಕೆ,
ಹಾಗಾಗಿ ಇದು ಮೂರನ್ನ ಇದರಲ್ಲಿ ಹೇಳಿದ್ದೇನೆ ಅಂತ ಇನ್ನೊಂದು ತರಹದಲ್ಲಿ ಹೇಳ್ದ ಅಥವಾ ಸಮಗ್ರವಾಗಿ ಹೇಳ್ದ. ಇದನ್ನೊಂದು ತರಹ ಅಂದರೆ ಹಂಚಿ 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 ಹೋಗಿದ್ದನ್ನು ಒಂದು ತರಹದಲ್ಲಿ ಮಾಡಿಕೊಟ್ಟು ಈ ಅಧ್ಯಾಯದಲ್ಲಿ ಹೇಳ್ತಾನೆ krishna.
ಎಷ್ಟನೇ ಅಧ್ಯಾಯ ಸರ್ ಇದು?
ಹದಿಮೂರು.
ಹದಿನೆಂಟು ಅಧ್ಯಾಯಗಳಲ್ವಾ? ಹ್ಮ್. ಓಕೆ. ಸೊ ಇದು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಭಾಳಷ್ಟು ಕಾಂಪ್ಲೆಕ್ಸ್ ಅನಿಸುತ್ತೆ, ಕಾಂಪ್ಲಿಕೇಟೆಡ್ ಕೂಡ ಅನಿಸುತ್ತೆ ನಿಜ ಹೇಳಬೇಕು ಅಂತಂದರೆ. ಆದರೆ ಏನೋ ಅರ್ಥ ಆದಂಗೆ ಅನಿಸುತ್ತೆ, ಬಟ್ ಏನು ಅರ್ಥ ಆಗಿದೆ ಅಂತ ಕೇಳಿದ್ರೆ ಹೇಳಕ್ಕೆ ಬರದೇ ಇರೋ ಬರದೇ ಇರೋ ಹಂಗಿರುತ್ತೆ. ಸೊ ಇದು ಕೂಡ ಒಂದು ವ್ಯಾಖ್ಯಾನನೇ ದೇವರು ಅಂದರೆ. ಬಟ್ ಅದನ್ನು ಬಹಳ ಸುಲಭವಾಗಿ, ಅಂದರೆ ಅದನ್ನು ತುಂಬ ಸರಳವಾಗಿ ಅರ್ಥ ಆಗೋ ಥರ ನಮ್ಮ ಸಂಪಾ ಸರ್ ಹೇಳ್ಕೊಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಮುಗಿದಿದೆ. ಅಂದರೆ ಈ ಅಧ್ಯಾಯವೇ ಮುಕ್ತಾಯಗೊಂಡಿದೆ, ಹದಿಮೂರನೇ ಅಧ್ಯಾಯ. ಇನ್ನೂ ಐದು ಅಧ್ಯಾಯಗಳು ಗೀತ ಪರ್ವದಲ್ಲಿ ಬಾಕಿ ಉಳ್ಕೊಂಡಿವೆ. ಗೀತ ಪರ್ವ ಒಂದು ಮಹಾಗಾಥೆ. ಸೊ ಹೀಗಾಗಿ ನಾವು ತಿಂಗಳುಗಳಿಂದ ಮಾತಾಡ್ತಾ ಇದ್ದೀವಿ. ಬಟ್ ಎಲ್ಲೂ ನಮಗೆ ಬೋರ್ ಅನ್ಸಲ್ಲ, ಎಲ್ಲೂ ನಮಗೆ ಎಲ್ಲೋ ಒಂದು ಕಡೆ ಇದು ಹೇಳಿದಾರಂತ ಅನಿಸುತ್ತೆ, ಆದರೆ ಏನೋ ಒಂದು ಇನ್ನೂ ತಿಳ್ಕೊಳ್ಬೇಕಂತ ಅನ್ನೋ ಒಂದು ಕುತೂಹಲ ಹಾಗೆ ಉಳಿಯುತ್ತೆ.
ಸೊ ಆಮೇಲೆ ಬೇರೆ ಯಾರ ಜೊತೆಗೆ ಮಾತಾಡಿದಾಗಲೂ ಕೂಡ ಎಲ್ಲೋ ಒಂದು ಕಡೆ ಏನೋ ಮಾತಾಡಿದೆ ಭಗವದ್ಗೀತೆದು ಎಲ್ಲೋ ಒಂದು ಕಡೆ ಬಂದಿದೆ. ಮೊನ್ನೆ ಯಾರೋ ಒಬ್ಬ ಜೊತೆ ಮಾತಾಡೋ ಯದ್ಭಾವಂ ತದ್ಭವತಿ ಅನ್ನೋದು ಬೇರೆ ಬೇರೆ ಅರ್ಥಗಳಲ್ಲಿ ಬೇರೆ ಬೇರೆ ಥರ ಬಂದಿದೆ. ಈಗ ನಮಗೆ ಅಮೆರಿಕದ ಯಾರೋ ಒಬ್ಬ ಮನಃಶಾಸ್ತ್ರಜ್ಞ ಅದನ್ನೇ ಇನ್ನೊಂದು ಥರ ಹೇಳಿರೋದು ನಾನು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ. ನೋಡಿದರೆ ಅದು ಯದ್ಭಾವಂ ತದ್ಭವತಿ ಅನ್ನೋದೇ ಇದೆ. ನಿನ್ನ ಮನಸ್ಸಿದ್ದಲ್ಲಿ ಮಾರ್ಗ ಅನ್ನೋದು ಕೂಡ ಅದೇ. ಸೊ ಹಾಗೆ ಒಂದು ಬಹಳ ಬ್ಯೂಟಿಫುಲ್ ಆಗಿರೋ ಜರ್ನಿ ಇದು. ಸರ್, ತುಂಬ thanks ನಿಮಗೆ ನಮ್ಮ ಜೊತೆ ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಡು ಬಂದಿದ್ರೆ ಕೈ ಹಿಡಿದು ಹೀಗೆ ಕರ್ಕೊಂಡು ಹೋಗಿ, ಯಾಕಂದರೆ ಇದು ಇಷ್ಟು ಸುಲಭಕ್ಕೆ ಅರ್ಥ ಆಗುವಂಥದ್ದಲ್ಲ. ಆಮೇಲೆ ಕಂಟಿನ್ಯೂ ಆಗಿ ಮಾಡಬೇಕು ಅಂತಂದಾಗ ನನ್ನ ಸ್ಟುಡಿಯೋದ ಒಂದು ಶಿಫ್ಟಿಂಗ್ ಇಂದ ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಇದಾಯಿತು. ಈಗ ಸದ್ಯಕ್ಕೆ ನಮ್ಮ ಡೀಸ್ ಫಿಲ್ಮ್ ಅಂದರೆ ಗಂಗಾಧರ್ ಸಾಲಿಮಠ್ ಅವರ ಒಂದು ಸ್ಟುಡಿಯೋದಲ್ಲಿ ಅವರೊಂದು ಆಫೀಸಲ್ಲಿ ಮಾಡ್ತಾಯಿದ್ದೀವಿ. ಇನ್ನೊಂದಷ್ಟು ದಿನ ಬಹುಶಃ ಇಲ್ಲೇ ಮಾಡ್ತೀವಿ. ಕೆಲವೇ ದಿನಗಳು ನಮ್ಮ ಸ್ಟುಡಿಯೋ ರೆಡಿ ಆಗುತ್ತೆ. ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ ಅಂತ ಹೇಳ್ತಾ ಸೊ ಈ ಕಾರ್ಯಕ್ರಮ ಮುಗಿಸ್ತಾನೆ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.